ಅಯ್ಯೋ ಅತ್ತೆಯ, ಚಂದ ಉಗ್ದ, ಹಂಗಿಂಗ್ ಉಗಿನಿಲ್ಲ. ನಮ್ಮನ್ನು ಉಗ್ದು ಉಗ್ದು ಮಡಗ್ತಿದ್ದ ಅತ್ತೆ, ಒಸಿ ಚೆನ್ನಾಗಿ ಉಗಿನಿಲ್ಲ ಕನಕ. ಅಕ್ಕ, ದೇವ್ರೇಕಿಲ್ಲ ಅದ್ಕೆ ಕನಕ ನಾವು ಹೋಗಿದ್ದು. ನಾವು ಬರಲ್ಲ ಬರಲ್ಲ ಅಂದ್ರೆ ಅತ್ತೆ ಕರ್ಕೊಂಡೋಗಿದ್ದು ಯಾಕೆ ಹೇಳು? ಅತ್ತೆ ಜಾತಕವ ಬೈಲ್ ಮಾಡ್ಕೊಳಕ್ಕೆ. ನಾನು ಬೇರೆ ನೆಗ ಬಂದು ನಿಲ್ಲೊಲ್ತು. ಅವು ಅಣ್ಣ ಬೇರೆ ಬೈತಾನೆ, ಅತ್ತೆ ಬೇರೆ ಬೈತದೆ. ಅಯ್ಯೋ ಶಿವ, ಅವೆಲ್ಲ ಬೇಕಾ? ನಾವು ಗೀಟಿದ್ರೆ ತಕೋಬೇಕು, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡ್ ಬರಬೇಕು. ಅತ್ತೆ ಅವನ ಜೊತೆ ಜಗಳಕ್ಕೆ ಹೋಗೋದಲ್ಲ ಹಿಂಗ. ಅಯ್ಯೋ ಶಿವ, ಅತ್ತೆ ಎಲ್ಲೆಲ್ಲೋದ್ರು ಬರೀ ಕಿತಾಪತಿ, ಬರೀ ಜಗಳ, ಕಿತಾಪತಿ, ಬರೀ ಜಗಳ. ನಾವಾಗ ಗಂಟ ಬಾಯಿ ಮುಚ್ಕೊಂಡಿವಿ ಅತ್ತೆ ತಾವು. ಬೇರೆಯವರಾದ್ರೆ ಒಂದಿಸು ಇರಕ್ಕಿಲ್ಲ ಗೊತ್ತಾ? ಅಯ್ಯೋ ತಾರ, ಸುಮ್ ಕೂತ್ಕೋ. ನೀನು ನೋಡಿದ್ರೆ ಹಂಗಂತಿದ್ದಿ, ನಾನು ಹಂಗೆ ಅನ್ಕೊಂಡಿದ್ದಿಲ್ಲ. ಆಮೇಲೆ ಎಲ್ಲ ಸೇರ್ಕೊ ಬಂದ್ಬಿಟ್ಟು ಅತ್ತೆ ಹೊಡೆದು ಹೊಡಿಲಿ, ನಮ್ಮನ್ನು ಸೇರ್ಸಿ ಹೊಡ್ಗಿಡ್ದು ಕಳ್ಸೋರು ಅಂತ ನನಗೆ ಹೆದರ್ಕಾಗಿತ್ತು ಗೊತ್ತಾ? ಎಷ್ಟೊತ್ತಿಗೆ ಬರೋಣ ನಂಗೆ ಆಗಿತ್ತು. ನಾನು ಮಾತಾಡೋಕ್ಕೂ ಬಾಯಿಲ್ಲ. ಅತ್ತೆ ಹಂಗೆ ಬೈತಾ ಇದ್ರೆ ನನಗೆ ಎತ್ತಕ್ಕೂ ಭಯ. ಇನ್ನು ಎಲ್ಲ ಸೇರ್ಕೊಂಡು ಆಮೇಲೆ ತರಕಾರಿ ಅಂಗಡಿಗಳೆಲ್ಲ ಸಪೋರ್ಟ್ ಅಂತಲ್ಲ, ಅವ್ರವ್ರ ಅವ್ರವ್ರ ಕಡೆನೇ ಇದ್ದಾರಂತಲ್ಲ ಎಲ್ಲರೂ. ಆಮೇಲೆ ಬಂದು ಅತ್ತೆ ಹೊಡೆದು ಹೊಡಿಲಿ, ಆಮೇಲೆ ನಮ್ಗೆ ಹಿಡ್ಕೊ ಹೊಡ್ಗಿಡ್ದರು ಅಂತ ಹೆದರ್ಕಾಯ್ತಿತ್ತು. ಅಯ್ಯಪ್ಪ, ಏನೇ ಇದ್ರೂ ಅತ್ತೆ ರಬಜಿ, ಹುಟ್ರ ಬಜಿ. ಅಯ್ಯೋ, ಅದೇನು ರಬಜಿ ಆಟ ಆಡೋಳು. ಆ ಕಾಲದಲ್ಲಿ ಇನ್ಯಾವ ಥರ ರಬಜಿ ಆಡ್ತಿದ್ಲು, ಈಗ ಎಷ್ಟೊಂಥರ ರಬಜಿ ಅಲ್ಲ. ಸೊಸೆರು ಬಂದವ್ರೆ, ಮಕ್ಕಳು ಬಂದವ್ರೆ, ಮೊಮ್ಮಕ್ಕಳು ಆಗ್ಬೇಕಿತ್ತು, ಹಾಗಿಲ್ಲ. ಇಷ್ಟು ವಯಸ್ಸಾಗದೆ ತಾಳು ತಿಳ್ಕೊಂಡು ಬಳ್ಕೊಂಡು ಮಾತಾಡೋದ ಮುಟ್ಟದ ಅಂದಾನೆ. ಅವಣ್ಣ ತರಕಾರಿ ತಂದಿರೋನು ತಂದಂಗೆ ಕೊಟ್ಬಿಟ್ರೆ ಅವ ಏನ್ಗೆ ಸಿಕ್ಕೋದು? ಅತ್ತೆ ಹಿಂಗೆ ಮಾತಾಡ್ತದಲ್ಲ, ನಾನು ಅತ್ತೆನೇ ಬೈಯನು. ಅದೇನು ಮಾಡಕ್ಕೆ, ಸುಮ್ಮನೆ ಬೋದ್ಬಿಟ್ಟು ನಾನೊಂದು ಮಾತಾಡ್ಸ್ಕೊಳ್ಳೋದಕ್ಕೆ ಸುಮ್ಮನದೇ ಗೊತ್ತಾ? ಇಲ್ಲ ಕನಕ, ಸರಿ ಅಲ್ಲ. ಅತ್ತೆ ಯಾಕೆ ಸಿಕ್ ಸಿಕ್ತವ್ರ ಜೊತೆಗೆಲ್ಲ ಹಂಗೆ ಜಗಳಕ್ಕೆ ಹೋದದ್ದು? ಅತ್ತೆಗೆ ಜಗಳ ಆಡ್ತಾರೆ, ತಿಂದನ್ನ ಜೀರ್ಣ ಐಕಿಲ್ವೇನೋ ಅಲ್ವಾ? ಹ್ಞೂ, ಅದೇನೋ ಸರಿ, ತಿಂದನ ಎಲ್ಲಿ ಜೀರ್ಣ ಅದದು? ನಮ್ಮ ಬೈದವ್ರು ಜೀರ್ಣ ಐಕಿಲ್ಲ. ಆಮೇಲೆ ಆದಿಲ್ ಬಿದಿಲಿರೋರ ಜೊತೆ ಜಗಳ ಆಡಿದರೆ ಅತ್ತೆಗೆ ಜೀರ್ಣ ಐಕಿಲ್ಲ. ಹಂಗೆ ತಾನೇ ಅತ್ತೆ ಯಾರನ್ನಾದ್ರೂ ಬೈತಾನೆ ಇರಬೇಕು, ಬೈದ್ರೆ ಜೀರ್ಣ ಆಗಲ್ಲ ಅತ್ತೆಗೆ ಹಂಗೆ. ಈಗ ನಮ್ಮ ಬೈಲಿ, ಆಮೇಲೆ ಬತ್ತಾಳಲ್ಲ ಪೆದ್ದು ಮುದ್ದು ಮಾಲ, ಅವಳನ್ನ ಬೈಲಿ ತಕೋ. ಇನ್ನೇನು, ಇನ್ನು ಸಂಜೆ ಗಂಟ ಎಡವಟ್ಟು ಮಾಡ್ತಾ ಇರ್ತಾಳೆ, ಸಂಜೆ ಗಂಟ ಬೈಸ್ಕೊಳ್ಳಿ. ನಾವು ಮೊದ್ಲ ಬಚಾವಾಗದ. ಹ್ಞೂ, ನಮ್ಮ ಗಂಡ್ದಿರಂಗ ಕೂತ್ಕೋ, ಕುಳ್ಳ ಕೊಳ್ಳೆಕೆಲ್ಲ ಕೆಡಿಸ್ತಾ ಅಂತ ಬೈಯಕ್ ಬಿಟ್ಬಿಟ್ಟಾನ. ಈಗಲೇ ಎಡ್ತಿಗೆ ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಅಂತೆ ಸೀರೆ ತಗೋಬವ, ಇಂತೆ ಸೀರೆ ತಗೋಬವ, ಹಂಗ್ರಬ್ಕೆ ಹೊಲ್ಸು, ಹಿಂಗ್ರಬ್ಕೆ ಹೊಲ್ಸು ಅಂತ ಎಲ್ಲನೂ ಅವ್ನಿಗೆ ಹೇಳ್ಕೊಡ್ತಾ ಕೂತವನೆ. ಅವನು ಬೈಸ್ಬಿಟ್ಟನ. ಏನಾರ ಅತ್ತೆ ನಮಗೆ ಬೈಯಂಗೆ ಬೋದ್ಬಿಟ್ರೆ ಅವ್ರು ಅವನ್ನ ಮನೇಲಿ ಹಚ್ಕೆ ಹಾಕ್ಬಿಡ್ತಾನೆ ಅವನು. ಅವ್ನು ಹಿಟ್ಟಾಕ್ತಾನೆ ಅನ್ಕೊಂಡಿದ್ಯಾ? ಆಗ ಇವಮ್ಮ ಬಂದ್ಬಿಟ್ಟು, ಅವ್ವ ಒಂಚೂರು ಹಿಟ್ಟು ಕೊಡ್ರವ, ಅವ್ವ ಒಂಚೂರು ಸಾರು ಕೊಡ್ರವ ಅನ್ಕೊಂಡು ಇವಮ್ಮ ನಮ್ಮ ಬಂದು ಭಿಕ್ಷೆ ಬೇಡಬೇಕು. ಬೇಡ ಬೇಡಲೇ ಬೇಕು. ಯಾಕೆಂದ್ರೆ ಅವ್ನು ಹಿಟ್ಟು ಹಾಕಕ್ಕಿಲ್ಲ, ಅವನು ಮಾಡಿಸ್ಕೊತಾನ ಅಷ್ಟೇ. ಈಗಲೇ ನೋಡಕ್ಕಿಲ್ವಾ, ಸೊಸಿಲೆ ನೋಡು ಸೊಸೆ ಗುಣವ ಅಂತ. ಸೊಸಿಲೆ ಹಿಂಗೆ ಆಮೇಲೆ ಗೊತ್ತಾಯ್ತದೆ ಏನು ಅಂತ, ಯಾರು ಹಿಟ್ಟಾಕರು ಏನು, ಆಮೇಲೆ ಹಿರಿ ಸೊಸೆಲೆ ಅಂತೇರು, ಈಗ ಬರೋರು ಅಂತೇರು ಅನ್ನೋದು ಗೊತ್ತಾಯ್ತದೆ. ಆ ಪೆದ್ದಿ ಕೈಲಂತೂ ಏನು ಮಾಡೋಕ್ಕಾಯ್ತಿಲ್ಲ.
ಅವಳೇನು ಮಾಡಲ್ಲ, ಅವಳಿಗೆ ಏನು ಬಂದದ್ದು? ಏನು ಮಾಡೋಕ್ಕಾಯ್ತಿಲ್ಲ, ಗತಿ ಇಲ್ದಾನೆ ಕುಳ್ಳ ಆಯ್ತಾ ಕೂತಾನೆ. ಅವ್ನಿಗೆ ಯಾರು ಏನು ಕೊಟ್ಟರು? ಏನು ರಾಜ್ಕುಮಾರ್ನ ಇಲ್ಲ ಓದಿ ಮಂಟಕಿದ್ದನ್ನ? ಆ ದನ ಮೇಸನ್ಗೆ ಯಾರೇನು ಕೊಟ್ಟರು? ಯಾರೇನು ಕೊಟ್ಟರು? ಇಲ್ಲಾಂದ್ರೆ ಅತ್ತೆ ಹಿಡ್ಕದಿ ನಿಲ್ಸ್ಕಕ್ಕಾಯ್ತಿದ್ದಿಲ್ಲ, ಹಿಡ್ದು ನಿಲ್ಸಕ್ಕಾಗದ? ಈಗೆಲ್ಲ ಏನು ಕೇಳಕ್ ಹೋದ್ರೆ ಏನು ಓದಿದನು, ಏನು ಕೆಲಸ ಮಾಡೋನು ಅಂತ ಕೇಳ್ತಾರಲ್ಲ, ಎಷ್ಟು ಸಂಬಳ ಅನ್ಕೊಂಡು ಎಷ್ಟು ಆಸ್ತಿ ಅಂತ ಕೇಳ್ತಾರೆ. ಹಂಗನ್ ಕೇಳ್ತಾರೆ ಅಂದ್ಬಿಟ್ಟು ಅತ್ತೆ ನೋಡಿ ನೋಡಿ ಸಾಕಾಯ್ತು. ತಮ್ಮನ ಮಗಳನ್ನ ಮದುವೆ ಮಾಡ್ಕೋಬೇಕು ಅನ್ಕೊಂಡು ಹೊಡೆದಾಡಿದ್ಲು. ಅವರು ಯಾಕೋ ಕಣೆ ಕೊಡಲ್ಲ ಅಂದ್ರೇನು, ಆಗ ಆ ಕರ್ಗಿನೇ ಕೊಡ್ದಿರೋರು ಇನ್ಯಾರು ಕೊಟ್ರು ಎಣ್ಣ? ಅದಕ್ಕೆಯ ಇವಮ್ಮ ಏನೋ ಒಂದು ಪ್ಲಾನ್ ಮಾಡ್ಕೊಂಡು ಏನೋ ಅವ್ರ ಮನೇಲಿ ಒಂಚೂರು ಆಸ್ತಿ ಗಿಸ್ತಿ ಬರ್ತದೆ ಅನ್ನೋ ಪ್ಲಾನ್ ಮಾಡ್ಕೊಂಡು ಮದುವೆ ಒಪ್ಕೊಂಡವಳೆ. ಇಲ್ಲಾಂದ್ರೆ ಒಪ್ಕೊಬಿಟ್ಟಾಳ ಇವಳು, ಸಾಮಾನ್ಯದವಳಲ್ಲ ಇವಮ್ಮ. ಹ್ಞೂ, ಸಾಮಾನ್ಯದವಳು ಅಂತ ಅನ್ಕೊಂಡಿದೀಯಾ? ಹಾಂ, ಅಲ್ಲ, ನಾವೇ ಎದ್ದು ಬಿಟ್ಟು ಒಂದ್ಗಳು ಕೂತ್ಕೊಳ್ಳಿಕ್ಕಿಲ್ಲ. ಬೆವತ್ತರದ್ದು ಶುರು ಮಾಡ್ಕೊಂಡ್ರೆ ರಾತ್ರಿ 10 ಗಂಟೆ ಗಂಟ್ಲಿ ಮನೇಲೆ ಕೆಲಸ ಆಯ್ತದೆ. ಊರವ್ರ ಜೊತೆಗೆಲ್ಲ ಹೇಳ್ಕೊಂತಿರ್ತಾಳೆ, ನಾವು ಸೊಸೆರು ಮನೇಲವ್ರೆ ಮನೇಲವ್ರೆ, ಮನೆ ಬೀಚು ಕಡೆಕಿಲ್ಲ ಅಂತ. ಈ ಜನಗಳುವೆ ಏನು ಹೆಂಗಾಡ್ತಾರೆ ಗೊತ್ತಾ ಅಕ್ಕಪಕ್ಕದವ್ರು? ಏನು ಸೊಸೆಯ ಲಕ್ಷ್ಮಿ ಅಷ್ಟು ಮಟ್ಟು ಮಡಿಕೊಂಡವಳೆ, ಹೂನ ಮಡಿಕೊಂಡವಳೆ ಅನ್ನೋದು. ಒಳಗೆ ನೋಡಿದ್ರೆ ಅಯ್ಯೋ ಶಿವ, ನಮ್ಮಂಗೆ ಯಾರು ಕಷ್ಟಪಟ್ಟರು? ಸಂಜೆ ಗಂಟ ಅಡುಗೆ, ಮನೆ ಸೀಟು, ಅಡುಗೆ ಮಾಡು, ಪಾತ್ರೆ ಬೆಳಗು, ಇಕ್ಕು ಎಚ್ಚು, ಬರೀ ಇದೇ ಕತೆ, ಬರೀ ಇದೇ ಕತೆ. ನಾವರೇ ಅನ್ಭವಿಸ್ಕೊಂಡು ಕೂತೀವಿ, ಈ ಮನೇಲಿ ಇನ್ಯಾರು ಅನ್ಭವ್ಸಕ್ ಬಂದರು? ಹಾಂ, ಇನ್ಯಾರು ಅನ್ಭವ್ಸಕ್ ಬಂದರು? ಅದಕ್ಕೆಯ ಈ ಪ್ಲಾನ್ ಮಾಡ್ಕೊಂಡು ಹಿಂಗೆ ಅತ್ತೆ ಒಪ್ಕೊಂಡು ಕೂತವಳೆ ಕತೆ. ಸುಮ್ಕಿರ್ತಾರ ನೀನು? ನೀನೇನೋ ಅವಳೇನು ದಬಕದ್ ನಮ್ಗೆ ಅಲ್ಲಿರ್ಲಿ, ಈಗಲಿಂದ ಆಗ್ಲಿಂದ ದಬಕಿಲ್ಲ, ಈಗ ದಬಕಳ, ಸುಮ್ಕಿರು. ನೀನು ಹೇಳೋದು ಸರಿ ಕನಕ, ಸರಿ ಇಲ್ದಾನೆ ಹೇಳೋಣ, ಸರಿಯಾಗಿರೋದಕ್ಕೆ ಹೇಳೋದು. ತೊಳ್ಕೊ. ಆಮೇಲೆ ಬಂದ್ಗಿಂದಿ ಏನು ಇಬ್ರು ಹರಟೆ ಹೊಡಿತಾ ಕೂತಾರೋ ಅಂತ ಕ್ಯಾಕಿ ಸುಗ್ದಳು. ಆ ಏನಾರೇ ಆಗ್ಲಿ ಬಾವರು ಬುದ್ಧಿವಂತರಲ್ಲ ಕನಕ, ಕುಳ್ಳ ಹೆಂಗಾರೇ ಆಗ್ಲಿ ಅಂತ ಬುದ್ಧಿ ನೋಡು. ಅವಳು ಕಂಡ್ರೆ ಎಷ್ಟು ಆಸೆ ಪುಟ್ಟನು. ಓ ಕೊಡ್ತಾನೆ ಕೊಡ್ತಾನೆ. ಇನ್ನು ನಮ್ಮಂಗೆ ಸುಂದ್ರಿರಾಗ್ಬಿಟ್ರೆ ಇನ್ನು ಹೆಂಗೆ ಆಸೆ ಪಡೋನು? ನಮ್ಮಂಗೆ ಸುಂದ್ರಿರಂತೆ ಆ ಪ್ಯದ್ದಿಗೆ ಹಂಗೆ ವಾಲಾಡ್ತಾನೆ. ಅಯ್ಯೋ ಸುಮ್ಕಿರವ, ಬಂದ್ಮೇಲೆ ನೋಡಕತ್ತದೆ. ಅದೆಲ್ಲಿ ಗಂಟ ಹಂಗೆ ವಾಲಾಡೋನು, ಅದೆಲ್ಲಿ ಗಂಟ ಮಾಡೋನು, ಅದೆಲ್ಲಿ ಗಂಟ ಮುಟ್ಟನು ಗೊತ್ತಾಯ್ತದೆ. ಸುಮ್ಕಿರು, ಆಗ್ತಾನೆ ಗೊತ್ತಾಗದು. ಏ ಅದಕ್ಕೆ ಏನ್ ಮಾಡ್ತಾ ಕೂತಿದ್ದೀರಿ? ಏ ಅಗತ್ಕೊಂಡು ಕೂತಿದ್ದೀರಲ್ಲ ಅಜ್ಜ, ಮಳೆ ಊದಿ ಎಲ್ಲ ಮೆತ್ತಕಾಗವೆ. ಪಟ್ ಪಟ್ ಜೋಡ್ಬಿಟ್ಟು ಇಳ್ದು ಬನ್ನಿ. ಅದೇನ್ ಮಾಡ್ತಾ ಕೂತಿದ್ದೀರಿ? ಏ ಇತ್ತಾಕ ಬನ್ನಿ. ಅಲ್ಲ ನೆನೆದು ಇತ್ತಾಕಲ್ವ ನೆನೆದು ಅದೆಲ್ಲ ಕೂತಿದ್ದೀರಿ.
ಯಾಕಂಗ್ ಒಟ ಒಟ ಅಂತ ಇದ್ದಿ? ಯಾರು ಇಲ್ವ ನಿನ್ಗೆ? ಓ, ಮಕ್ಕಳನ್ನ ತಿರ್ಗಾಡಕ್ ಬಿಟ್ಬಿಟ್ಟು 10 ಸೊಳ್ಳು ನನ್ನ ಕಲ್ಸ್ಬಿಟ್ಟೆ. ಇಳಿ ಇಳಿ ತಳೆ ಗಂಡಿ ಬಿರಿ ಹಂಗೆ ಬಿದ್ಗಿದ್ ಬುಂಡ್ ಗಿಂಡ್ ಹೊಡ್ಕೊಂಡು.
ಬಾಯಲ್ಲಿ ನೆಟ್ಟಕಿರ ಮಾತು ಬರಕಿಲ್ಲ. ಏ ನಾ ಬಿದ್ಬಿಟ್ರೆ ನಿಂಗೆ ಸಂತೋಷ ಅಲ್ವಾ? ನಿಂಗೆ ಸಂತೋಷ ಅದನ್ನ ತಾನೇ ಕೇಳೋದು. ಏ ಮುಚ್ಕೊಂಡು ಅಚ್ಚಕಟ್ಟಾಗಿ ಹಂಚಾಕು.
ಕ್ವಾಪತ್ತಿಸ್ತಿ ಅಂತ ನಿನ್ನ ಒಂದು ಹೋದ್ರೆ ಬಿದ್ಬಿಡ್ಬೇಕು ಹಂಗೆ.
ನೋಡಿ ಹೆಂಗಾಡ್ತಿದ್ದಳು.
ಅದೇನೋ ಮುಚ್ಕೊಂಡು ಕೇಮೆ ಮಾಡು, ಮಾತಾಡುವಂತೆ ಹೇಳ್ತಾವನಿ. 15 ದಿನ ಮನೆ ಮಳೆ ಬಂದು ಬಂದು ಮನೆಯೆಲ್ಲ ಹಾಳಾಯ್ತಾ ಕೂತದೆ ಅಂತ. ಒಬ್ರಾರೆ ಒಬ್ರಾರೆ ಕೆಲಸ ಮಾಡೋರಿಲ್ಲ, ಒಬ್ರಾರೆ ಮಾಡೋರಿಲ್ಲ, ಬಡ್ಕ ಸಾಯ್ಬೇಕು.
ಅಂತಿದೆಯಲ್ಲ, ಬಿಟ್ಕೊಂಡು ಕೂತಿದ್ದೀ ಮಕ್ಕಳನ್ನೆಲ್ಲ ಪೋಲಿ ದನಗಳು ಬಿಟ್ಕೊಳಂಗೆ. ನನ್ಗೆ ಹೇಳ್ತಾಳೆ, ನನ್ಗೆ ಕೆಲ್ಸವಾ.
ಮಕ್ಕಳು ಮಾಡ್ದನೆ ಕೂತಿಲ್ಲ ಕತೆ. ಅದೇನೋ ಕೇಮೆ ಮಾಡಿ ಕತೆ. ಏ, ನನ್ನ ಮಕ್ಕಳು ಆಗಲ್ಲ ಈ ಕೆಲಸ ಅಂದ್ವಾ. ಅವ ಅತ್ತಗಿತ ಕಡ್ದೋಗವಲ್ಲಕ್ಕೆ ಮನೇಲಿ ಕೂತಿದ್ದಿಲ್ಲಪ್ಪ. ಅಕ್ಕೆ ಹೇಳಿದ ಕತೆ. ಅದೇನು ಮಾಡಪ್ಪ ಮಾಡು, ಮಾತಾಡುವಂತೆ. ಆಮೇಲೆ ಕೆಲಸ ಅಂದ್ರೆ ಐತಿಲ್ಲ. ಆಯ್, ಹಂಗೆ ಬಂದದೇನೋ ಪುಕ್ಸಟ್ಟೆ ಗಂಡ ಬರ್ತುಂಬ ಉಂಡ ಅಂತ ಕೂತು ಉಣ್ಕೊಂಡು ಉಣ್ಕೊಂಡು ಕೂತ್ಕೊಳಕ್ಕೆ.
ಉಣ್ಕ ಉಣ್ಕ ನಾನೇ ತಾನೇ ಕೂತ್ಕೊಳ್ಳೋದು. ಜಗಳಾಡಕ್ಕೆ ಮನೆ ಮ್ಯಾಕ್ ಬರ್ಬೇಕಿತ್ತಾ? ಆ ಜಗಳಾಡಕ್ಕೆ, ಜಗಳ ಕೆರಿಯಕ್ಕೆ ಮಕ್ ಮನೇಲಿ ಕೆಳಗೆ ಜಗಳಾಡಿದ್ರೆ ಆಯ್ತಿತ್ತಿಲ್ವಾ ಬಡ್ಡಿ?
ಮಗ ಮಗ ಕಿತ್ತೋಗ್ ಹೊಡಿತೀನಿ ನೋಡಿ ಈಗ ಹಂಗೆ ಮಾತಾಡಿದ್ರೆ.
ನೋಡ್, ಸರಿಯಾಗಿ ಕೂತಿದಿ. ತಳ್ದ ಅಂದ್ರೆ ಕುಂಬಳಕಾಯಿ ಹೊಡೆದೈತಲ್ಲ, ಹೊಡೆದ ಬಿಡ್ಬೇಕು ಮಕ್ಳೇ. ಆ ನೋಡ್ತಾನೆ ಅವನಿ, ಒಂದೊಂದು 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 ಮಾತಾಡ್ಕೊಂಡು ಬರ್ತಾನೆ ಅವಳೆ. ಆ.
ಕತೆ ಕುಂಬಳಕಾಯಿ ಒಡೆಂಗ್ ಹೊಡೆಯಲ್ಲ ಆಮೇಲೆ ಇರ್ಲಿ. ಅದೇನು ಮುಚ್ಕೊಂಡು ಕೇಮೆ ಮಾಡು, ಮಾತಾಡ್ಬೇಡ ಜಾಸ್ತಿಯಾ ನೀನು ಮಾತಾಡಿದ್ರೆ ಈಗ. ಆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ.